ಬಂಗಾಳ ಕೊಲ್ಲಿ ವಾಯುಭಾರ ಕುಸಿತದಿಂದ ಉಂಟಾಗಿದ್ದ ಫೆಂಗಲ್ ಚಂಡಮಾರುತ ಇದೀಗ ಮಾರಣ ಮೃದಂಗ ಬಾರಿಸ್ತಾ ಇದೆ. ಚೆನ್ನೈ ಮತ್ತು ತಮಿಳುನಾಡಿನಲ್ಲಿ ಅಟ್ಟಹಾಸ ಮೆರಿತಾ ಇದೆ. ತಮಿಳುನಾಡಿನ ತಿರುವಣ್ಣಮಲೈನಲ್ಲಿ ನಿನ್ನೆ ಸುರಿದ ಧಾರಾಕಾರ ಮಳೆಗೆ ಬಂಡೆಯೊಂದು ಉರುಳಿ ಬಂದಿದ್ದು ತಗ್ಗು ಪ್ರದೇಶದ ಮನೆಯೊಂದಕ್ಕೆ ಅಪ್ಪಳಿಸಿದೆ. ಅದರ ಪರಿಣಾಮ ಮನೆಯಲ್ಲಿದ್ದ ಏಳು ಮಂದಿ ಸಾವಿಗೀಡಾಗಿದ್ದು, ಒಂದು ಮಗು ಕೂಡ ಸಂಪೂರ್ಣ ಬಂಡೆಯ ಕೆಳಗೆ ಸಿಲುಕಿ ಇಹಲೋಕ ತ್ಯಜಿಸಿದೆ. ಘಟನೆ ನಡೀತಾ ಇದ್ದಂತೆ ಎನ್ಡಿಆರ್ಎಫ್ ತಂಡ ಸ್ಥಳಕ್ಕಾಗಮಿಸಿ ಮೃತದೇಹಗಳಿಗಾಗಿ ಶೋಧ ಕಾರ್ಯ ಪ್ರಾರಂಭಿಸಿದ್ರು. ಅವಶೇಷಗಳಡಿ ಸಿಲುಕಿದ್ದ ಐದು ಜನರನ್ನ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ಒಂದು ಮಗು ಸ್ಥಳದಲ್ಲಿಯೇ ಪ್ರಾಣ ಬಿಟ್ಟಿತ್ತು ಅಂತ ಹೇಳಿ ತಿಳಿದು ಬಂದಿದೆ. ಇನ್ನೊಂದು ಮೃತದೇಹಕ್ಕಾಗಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಆಸ್ಪತ್ರೆಗೆ ರವಾನಿಸಲಾಗಿದ್ದ ಐದು ಮಂದಿಯೂ ಕೂಡ ಸಾವಿಗೀಡಾಗಿದ್ದಾರೆ. ಮೃತರ ಕುಟುಂಬಕ್ಕೆ ಅಲ್ಲಿನ ಉಪಮುಖ್ಯಮಂತ್ರಿ ಉದಯನಿಧಿ ಸ್ಟಾಲಿನ್ ಐದು ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ.
சேந்தர போட்டாக்கா ஜல்லிக்கட்டு தனியாக கொடுத்தாக்கா ஏழு ஏழரை மணி நீர் சுத்தி நாங்கள் ஒம்பது மணிக்கு மற்றெல்லாம் போந்து சரி மாதிரி துணி மாதிரி ಮಾಡ್ತಾರೆ.
ஆ இறங்குறேன் இறங்குறேன்.
அப்படியே கொஞ்சம் பின்னாடி வாங்க.
ಬಂಗಾಳ ಕೊಲ್ಲಿ ವಾಯುಭಾರ ಕುಸಿತದ ಪರಿಣಾಮ ತಮಿಳುನಾಡು ಅಕ್ಷರಶಃ ತತ್ತರಿಸಿ ಹೋಗಿದೆ.
அவ்வளோ அவ்வளோதான் சார்.
ಅದರಲ್ಲೂ ಬೆಟ್ಟದ ಕೆಳಭಾಗದಲ್ಲಿರುವವರು ಕ್ಷಣ ಕ್ಷಣಕ್ಕೂ ಕೂಡ ಜೀವವನ್ನ ಕೈಯಲ್ಲಿ ಹಿಡಿದು ಕಾಲ ಕಳೀತಾ ಇದ್ದಾರೆ. ಫೆಂಗಲ್ ಈಗ ಬಲಿಯನ್ನ ಪಡೆಯೋದಕ್ಕೆ ಪ್ರಾರಂಭ ಮಾಡಿದೆ. ಬಂಗಾಳ ಕೊಲ್ಲಿ ವಾಯುಭಾರದ ಕುಸಿತದಿಂದ ಉಂಟಾಗಿದ್ದಂತಹ ಫೆಂಗಲ್ ಚಂಡಮಾರುತ ಇದೀಗ ಮಾರಣ ಮೃದಂಗ ಬಾರಿಸ್ತಾ ಇದೆ. ಚೆನ್ನೈ ಮತ್ತು ತಮಿಳುನಾಡಿನಲ್ಲಿ ಅಟ್ಟಹಾಸ ಮೆರೀತಾ ಇದೆ. ತಮಿಳುನಾಡಿನ ತಿರುವಣ್ಣಮಲೈನಲ್ಲಿ ನಿನ್ನೆ ಸುರಿದಂತಹ ಭಾರಿ ಮಳೆಯಿಂದಾಗಿ ಬಂಡೆಯೊಂದು ಉರುಳಿ ಬಂದಿದ್ದು ತಗ್ಗು ಪ್ರದೇಶದ ಮನೆಯೊಂದಕ್ಕೆ ಅಪ್ಪಳಿಸಿದೆ. ಅದರ ಪರಿಣಾಮ ಮನೆಯಲ್ಲಿದ್ದ ಏಳು ಮಂದಿ ಸಾವಿಗೀಡಾಗಿದ್ದು, ಒಂದು ಮಗು ಕೂಡ ಸಂಪೂರ್ಣ ಬಂಡೆಯ ಕೆಳಗೆ ಸಿಲುಕಿ ಇಹಲೋಕ ತ್ಯಜಿಸಿದೆ. ಘಟನೆ ನಡೀತಾ ಇದ್ದಂತೆ ಎನ್ಡಿಆರ್ಎಫ್ ತಂಡ ಸ್ಥಳಕ್ಕಾಗಮಿಸಿದೆ. ಮೃತದೇಹಗಳಿಗಾಗಿ ಶೋಧ ಕಾರ್ಯವನ್ನ ಪ್ರಾರಂಭಿಸಿದೆ. ಅವಶೇಷಗಳಡಿ ಸಿಲುಕಿದ್ದ ಐದು ಜನರನ್ನ ಆಸ್ಪತ್ರೆಗೂ ಕೂಡ ರವಾನಿಸಲಾಗಿದೆ. ಒಂದು ಮಗು ಸ್ಥಳದಲ್ಲಿಯೇ ಪ್ರಾಣ ಬಿಟ್ಟಿದೆ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನೊಂದು ಮೃತದೇಹಕ್ಕಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಆಸ್ಪತ್ರೆಗೆ ರವಾನಿಸಲಾಗಿದ್ದ ಐದು ಮಂದಿಯೂ ಕೂಡ ಸಾವಿಗೀಡಾಗಿದ್ದಾರೆ. ಮೃತರ ಕುಟುಂಬಕ್ಕೆ ಅಲ್ಲಿನ ಉಪಮುಖ್ಯಮಂತ್ರಿ ಉದಯನಿಧಿ ಸ್ಟಾಲಿನ್ ಐದು ಲಕ್ಷ ಪರಿಹಾರ ಘೋಷಣೆ ಮಾಡಿದ್ದಾರೆ.
ஆ இறங்குறேன்.
ஓகே, கொஞ்சம் பின்னாடி வாங்க.